ಸಾ ಸಾ ಬಿಟ್ಬಿಡಿ ಸಾ ನನ್ನ, ಬಿಟ್ಬಿಡಿ ಸಾ ನನ್ನ. ಏನೋ ಏಳು ತಿಂಬ ಕೆಲಸ ಮಾಡ್ಬಿಟ್ಟೆ ಸಾ, ಇನ್ನೆಂದೂ ಹಿಂಗೆ ಮಾಡಲ್ಲ ಸಾ. ಹೆಂಡ್ತಿ ಮಕ್ಳ ಇದ್ದಾರೆ ಸರ್ ನನಗೆ, ಊರು ಬಿಟ್ಟು ಬಂದಿದ್ದೀನಿ. ನಿಮ್ಮ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ, ಬಿಟ್ಬಿಡಿ ಸಾ. ನಿಮ್ಮ ಕಾಲಿಗೆ ಬೀಳ್ಕಾರೆ ಬೀಳ್ತೀನಿ, ಬಿಟ್ಬಿಡಿ ಸಾ. ನನಗೆ ಹೆಂಡ್ತಿ ಮಕ್ಳ ಇದ್ದಾರೆ. ಹೇಯ್ ಜಲ ಜಲ ಜಲಜಾಕ್ಷಿ ಮಿನ ಮಿನ ಮೀನಾಕ್ಷಿ ಕಮ ಕಮ ಕಮಲಾಕ್ಷಿ ಐತಲ ಕಡಿಬಾರೆ. ನಿಮ್ಮಂತ ಕೊಲೆಗಾರರನ್ನ, ಸುಲಿಗೆಕಾರರನ್ನ, ದರೋಡೆಕೋರನ್ನ, ಕಳ್ಳರನ್ನ ಆ ದೇವ್ರು ಬೇಕಾದ್ರೂ ಕ್ಷಮಿಸ್ಬೋದು ಕಣ್ರೋ, ಆದ್ರೆ ಈ ಅಗ್ನಿ ಜಮದಗ್ನಿ ಮಾತ್ರ ಕ್ಷಮಿಸಲ್ಲ. ನಿಮ್ ಮೇಲೆ ಎಫ್ ಐ ಆರ್ ಹಾಕಿ ನಿಮ್ಮನ್ನ ಕೇಸ್ ಫಿಟ್ ಮಾಡಿ ಬೂಟ್ ಕಾಲಲ್ಲೊದ್ದು ಏರೋಪ್ಲೇನ್ ಹತ್ತಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಸಿಂಹ ಜಯಸಿಂಹನೇ ಅಲ್ಲ ಕಣ. ಆ ಸಾ ಸಾ ನೀವು ಸಿಂಹನ ಆಗ್ಲಿ ಹುಲಿನ ಆಗ್ಲಿ ಸಾ, ನಿಮ್ ಕೈ ಮುಗಿತೀನಿ ಸಾ, ಬಿಟ್ಬಿಡ್ರಿ ಸಾ, ಮರ್ಯಾದೆ ಹೋಗೈತ್ ಸಾ. ಹಾ ಮಾರ್ಕೆಟ್ನಿಂದ ಹಿಂಗೆ ಕರ್ಕೊಂಬಂದಿದ್ರಲ್ಲ ಸರ್ ನನಗೆ, ಇನ್ನೊಂದಿನ ಯಾರೋ ನನಗೆ ಸಾಲ ಕೊಡ್ತಾರ ಸಾ ಅಲ್ಲಿ. ನಿಮ್ ಕೈ ಮುಗಿತೀನಿ ಸಾ, ಬಿಡ್ರಿ ಸಾ. ಏನೋ ಏಳು ತಿಂಬ ಕೆಲಸ ಮಾಡ್ಬಿಟ್ಟೆ, ಕಳ್ತನ ಮಾಡ್ಬಿಟ್ಟು ಇನ್ನೆಂದೂ ಹಿಂಗೆ ಮಾಡಲ್ಲ ಸಾ. ಇದು ನಿಮ್ಮ ಪೊಲೀಸ್ ಸ್ಟೇಷನ್ ಕಡೆಗೆ ತಲೆನೂ ಹಾಕಲ್ಲ ಸಾ, ಹಂಗೆ ಬದುಕ್ತೀನಿ ಸಾ. ನಿಮ್ಮ ಕಾಲಿಗೆ ಬೀಳ್ತೀನಿ, ಬಿಟ್ಬಿಡ್ರಿ ಸಾ ನನ್ನ, ಬಿಟ್ಬಿಡ್ರಿ ಸಾ. ಊರಿಂದ ಬಂದು ಮೂರು ದಿನ ಆಗೈತೆ ನಾನು, ಹೆಂಡ್ತಿ ಮಕ್ಕಳು ಗಾಬರಿ ಆಗಿರ್ತಾರೆ ಸಾ. ನಿಮ್ಮ ಕಾಲಿಗೆ ಬೀಳ್ತೀನಿ, ಬಿಟ್ಬಿಡಿ ಸಾ. ಏ ಏ ಏ ಏ ಏ ನಿಮ್ಮಂತ ಕಳ್ಳರಿಗೆ ಮೋಸ್ಕಾರರಿಗೆ ಹೆಂಡತಿ ಮಕ್ಕಳು ಯಾಕ್ರೋ ಬೇಕು ನಿಮ್ಗೆ? ಹಾ, ನೀವು ಬೀದ್ ಬೀದಿ ತಿರ್ಕೊಂಡು ಗುಂಡಾಗಳ ತರ ರೌಡಿಗಳ ತರ ಬಿಹೇವ್ ಮಾಡ್ತಾ ಇದ್ರೆ ಮಾರ್ಕೆಟ್ನಾಗೆಲ್ಲನ ಕಳ್ತನ ಮಾಡ್ಕೊಳ್ಳೋದು, ಸಾಲ ಮಾಡ್ಕೊಳ್ಳೋದು, ಮೈ ಮೈ ತುಂಬಾ ಸಾಲ, ನಾನೊಬ್ಲೋಲ ಅಂತ ಓಡಾಡೋ ನಿಮ್ಮಂತ ನನ್ನ ಮಕ್ಕಳಿಗೆ ಹೆಂಡತಿ ಮಕ್ಳು ಯಾಕ್ರೋ ಬೇಕು? ತಂದೆ ತಾಯಿ ಯಾಕ್ರೋ ಬೇಕು? ನಿಮಗೇನಾದ್ರು ಜವಾಬ್ದಾರಿಗಳಿದೆಯೇನೋ ನಿಮ್ಗೆ? ಹಾ, ಈ ಸಿಂಹ ಜಯಸಿಂಹ ಮಾತ್ರ ನಿಮ್ಮನ್ ಸಿಂಹ ಬಿಡಲ್ಲ, ಸಿಂಹ ಸಿಗದಾಕ್ತಾನೆ. ಹಾ, ಯಾಕೋ ಯಾಕೋ ಬೇಕು ನಿಮ್ಗೆ ಇವೆಲ್ಲ, ಯಾಕೋ? ಯಪ್ಪ, ಪೊಲೀಸ್ನವರು ಸಾಯಿ ಕುಮಾರ್ ತರ ಮಾತಾಡ್ತಾ ಇದ್ದಾರೆ. ಸಾ ಸಾ ಪಿಕ್ಚರಿನ ತರ ಮಾತಾಡ್ ನಾನು ಯಾಕೆ ಸಾಯಿಸ್ತಾ ಇದ್ದೀರಾ ಸಾ? ನಿಮ್ ಕೈ ಮುಗಿತೀನಿ ಬಿಡ್ರಿ ಸಾ ನನ್ನ. ನಾನು ಊರಿಗೆ ಹೋಗ್ಬೇಕು, ನಮ್ಮ ಊರಿಗೆ ಊರಿಗೆ ಹೋಗ್ಬೇಕು ಸಾ, ಬಿಟ್ಬಿಡಿ ಸಾ. ಊರು ಯಾವುದೋ ಊರು ನಿಂದು ಯಾವುದೋ? ಸಾ ಶಿರಾ ಸಾ ನಮ್ದು. ಹ್ಞೂ ಶಿರಾ. ಶಿರಾ ನಿಮ್ದು ಶಿರಾ? ಎಂತೆಂತ ಮಹನೀಯರು ಪುಣ್ಯಾತ್ಮರು ಹುಟ್ಟದಂತಹ ನಾಡಿನಲ್ಲಿ ಹುಟ್ಟಿ ಇಂಥ ಕಳ್ತನ, ದರೋಡೆ, ಕೊಲೆ, ಸುಲಿಗೆ ಮಾಡ್ತಿರೋ ನಾಚಿಕೆ ಆಗಲ್ವನು ನಿಮ್ಗೆ? ನಿಮ್ಮಂತಾರ್ ಕಂಡ್ಬಿಟ್ರೆ ಬುಲೆಟ್ ಅಲ್ಲಿ ಗುಂಡಿದೆ ಢಮಾರ್ ಅಂತ ಶೂಟ್ ಮಾಡೋಂತ ಸಿಟ್ಟು ಬರ್ತೈತೆ. ಏನ್ ಮಾಡ್ತೀರಾ? ಈ ಕಾಕಿ ಅಂತಕ್ಕಂಥದ್ದು ನನ್ನ ಕಟ್ಟಾಕ್ಬಿಟ್ಟಿದೆ. ಇಲ್ಲ ಅಂದಿದ್ರೆ ನಾನು ಗನ್ ತಗೊಂಡು ನಿಮ್ಮ ಹಣೆಗೆ ಢಮಾರ್ ಅನ್ಸ್ಬಿಟ್ಟು ಸಾಯಿಸ್ಬಿಡ್ತಿದ್ದೆ. ಆ ಅಗ್ನಿ, ಜಮದಗ್ನಿ. ಸರ್ ನಮಸ್ಕಾರ ಸರ್. ಓ ಮಾರ್ಕೆಟ್ ಮೂರ್ತಿ, ಏನಪ್ಪ ಇಲ್ಲಿ ಯಾರು ನುಡಿಕೆ ಮೈದ್ಯಾ, ಯಾಕೆ ಬಂದಿದ್ಯೋ? ಓ ಗೌಡ್ರೆ, ಕೇಳಿಸ್ಕೊಂಡ್ರೆ ಇವ್ರ್ಯಾರೋ ಜೂನಿಯರ್ ಸಾಯಿ ಕುಮಾರ್ ಆಗ್ಬಿಟ್ಟವ್ರು ಪೊಲೀಸ್ನವ್ರು. ಹಾಂ, ಸಾಯಿ ಕುಮಾರ್ ಪೊಲೀಸ್ ಪಿಕ್ಚರ್ ನೋಡಿ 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 ತಲೆ ಕೆಟ್ಬಿಟ್ಟು ಯಾರೋ ಪೊಲೀಸ್ರಾಗ್ಬಿಟ್ಟವ್ರು ಗೌಡ್ರಿ. ಹಾಂ, ಇವ್ರ ತಗ ಒಂದು ಸ್ವಲ್ಪ ಹುಷಾರಾಗಿರ್ಬೇಕು. ಆಮೇಲೆ ಗನ್ಗಿಂತ ಡಮಾರ್ ಅನ್ನಿಸ್ಬಿಟ್ರೆ ಕಷ್ಟ. ಹಾಂ, ನಾನೇ ಕಿಲಾಡಿ ಅನ್ಕೊಂಡಿದ್ದೆ, ಈ ಪೊಲೀಸ್ನವ್ರು ನನಗಿನ್ನೂ ಕಿಲಾಡಿ. ಹುಷಾರು ಗೌಡ್ರೆ, ಬೋಲ್ ಮಾತಾಡಕ್ ಹೋಗ್ಬೇಡ್ರಿ ಯಾಕಂತ. ಲೇ ಸೀನಾ, ನಾನೇನು ಮಾತಾಡಲ್ ಕಣೋ, ನೀನೇ ಕಡ್ಲ ಬೈವಾಗ ಮಾತಾಡು. ಹಾಂ, ಆಮೇಲೆ ಕುಡ್ದು ಗ್ಯಾನ್ನಾಗೆ ತೊದ್ಲು ಮಾತಾಡೋರ್ ಮುಂದೆ ಅದು ಇದು ಮಾತಾಡಕ್ಕೆ ಹೋಗ್ಬೇಡ. ಭಯವಾಗಿರ್ಬೇಕು ಅಂದ್ರೆ ಒಟ್ಟು ಕಂಟ್ರೋಲಾಗಿರು, ಕಂಟ್ರೋಲಾಗಿರು. ಹಾಂ, ತೊದ್ಲು ಮಾತಾಡೋಕ್ಕೆ ಹೋಗ್ಬೇಡ. ಆಮೇಲೆ ತಿರ್ಗಾ ಯಪ್ಪ ಕುಡ್ದಿದೀಯ ನೀನು ಅಂತ ಹೇಳ್ಬಿಟ್ಟು ಹಾಕ್ಯಂಡು ಗುಮ್ ಗಿಮ್ಮೇನು ಹೆಂಗ? ನಮ್ಮದು ಈ ಊರಲ್ಲ, ಶಿರಾದಿಂದ ಬಂದಿದ್ದೀವಿ. ಆಮೇಲೆ ಭಯವಾಗಿರ್ಬೇಕಣಪ್ಪ. ನೀವು ತಲೆ ಕೆಡಿಸ್ಕೋಬೇಡ್ರಿ ಗೌಡ್ರೆ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ. ಹಾಂ, ಅಲ್ಲಿ ಪೊಲೀಸರ ಮುಂದಕ್ಕೆ ಹೋದಾಗ ನಾನು ಕುಡ್ದಿದ್ದೀನಿ ಅಂತ ಮಾತಾಡೋದೇ ಇಲ್ಲ. ನನ್ನ ನಾಲ್ಗೆ ನೋಡ್ರಿ ಅಂತ ತೊದ್ಲುತ್ತಾ ಐತೆ, ಸ್ಪಷ್ಟವಾಗಿ ಬರ್ತಾವ ಮಾತೆಲ್ಲಾನ. ಹಾಂ, ಹತ್ತೊಂದು ಮಾತು ಇತ್ತೊಂದು ಮಾತು ಬರೋದೇ ಇಲ್ಲ ನನ್ನ ಕರೆಕ್ಟಾಗಿ ಮಾತಾಡ್ತೀರಿ. ನೀವು ತಲೆ ಹಿಡಿಸ್ಕೋಬೇಡ್ರಿ, ಪೊಲೀಸ್ನವರೆಲ್ಲ ನನಗೊಂಥರ ಫ್ರೆಂಡ್ಗಳಿದ್ದಂಗೆ. ಹೇಗ ಮಾತಾಡೋಕೋಗ್ಬೇಡ್ರಿ. ಏ ಮೂರ್ತಿ, ಮಾತಾಡಪ್ಪ, ಪೊಲೀಸ್ನವ್ರ ರಪ್ಪನ್ ಕರ್ಕೊಂಡು ಹೋಗ ಇವನ್ ತರಲೆ ನನ್ನ ಮಗನ. ಅಯ್ಯೋ, ನೀನು ಬಾಯಿಗೆ ಮಣ್ಣು ಹಾಕ ಕಿರುಸ್ಬೇಡ ಕಣೋ, ನಿಧಾನಕ್ಕೆ ಮಾತಾಡ್ಲ ನಿನ್ನ ಅಬ್ರಾಡ್ಗ. ಆಯ್ತು ಗೌಡ್ರೆ, ನೀವು ಹೆಂಗೆ ಹೇಳ್ತೀರ ಹಂಗೆ, ನಾನು ಮಾತಾಡೋಕ್ಕೆ ಹೋಗಲ್ಲ. ಗೌಡ್ರೆ, ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಲೇ ಮೂರ್ತಿ, ಮಾತಾಡ್ಲಾವ್ ಪೊಲೀಸ್ನರ್ ತಗ ಮಾತಾಡೋರಪ್ಪ, ನಾವು ಹೋಗೋಣ. ಏನು ಗಲ್ಡ್ಗಮ್ ನಿಂತ್ಕೊಂಡಂಗೆ ನಿಂತ್ಕೊಂಡವ್ನಿ, ಮಾತಾಡಲ್ಲ ರಪ್ಪನ.
Hello Mister Murthy, this is not your ಅತ್ತೆ ಮಾವನ್ ಮನೆ, this is police station. ನೀವಿಲ್ಲಿ ಬಂದು ಈ ತರ ಟೈಮ್ ವೇಸ್ಟ್ ಮಾಡೋ ಆಗಿದ್ರೆ ಇಲ್ಲಿಗೆ ಬರೋಕೆ ಹೋಗ್ಬೇಡಿ. ನಿಮ್ದೇನ್ ಕೆಲಸ ಇದೆ ಬಂದ್ಕೊ ಬರಬೇಕು, ಕೇಳಬೇಕು, ಹೋಗ್ತಾ ಇರಬೇಕು. ಅದನ್ನ ಬಿಟ್ಟು ಕಣ್ಣು ಮುಂದೆ ನಿಂತ್ಕೊಂಡು ಮಿಕ ಮಿಕ ನೋಡೋದಲ್ಲ. ನನಗೆ ಸಾಕಷ್ಟು ಕೆಲಸ ಇದೆ. ಏನಿದೆ ಮೂರ್ತಿ ಹೇಳ್ತಾ ಇರ್ಬೇಕಿ, ಇಲ್ಲಾಂದ್ರೆ ನಿಮ್ಮನ್ನು ಒದ್ದೊಳಗೆ ಹಾಕ್ತೀನಿ. ಹಾ,
ನಮಸ್ಕಾರ ಸರ್. ಅದೇ ಇವನು ನಮ್ಮ ಹುಡುಗ, ಇವನು ಇವನು ಮೂರ್ತಿ ನಮ್ಮ ಹುಡುಗ. ಏನೋ ಏ ಕಳ್ಳತನ ಮಾಡ್ಯವನೇ, ಮೋಸ ಮಾಡ್ಯವನೇ, ಸಾಲ ಮಾಡಿ ತೀರಿಸಿಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟವ್ರೆ, ಪೊಲೀಸ್ನವ್ರು ಬಂದು ಕರ್ಕೊಂಡು ಹೋದ್ರು ಅಂತಂದ್ರು. ಅದಕ್ಕೆ ಇವನ್ನ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಸರ್. ಏನು ಸರ್, ಏನಾದರೂ ಫೀಸ್ ಗೀಸ್ ಕೊಟ್ಟು ದಂಡ ಗಿಂಡ ಕಟ್ಟಿಸ್ಕೊಂಡು ಬಿಟ್ಬಿಡ್ರಿ ಸರ್. ಇನ್ನೊಂದು ತಿರುಗಿ ಇವನು ತಪ್ಪು ಮಾಡ್ದಂಗೆ ನಾವು ನೋಡ್ಕೊಂತೀವಿ, ಬಿಟ್ಬಿಡ್ರಿ ಸರ್, ನಮ್ಮ ಹುಡುಗ ಇವನು.
ಹೇಯ್, ಯಾಕ್ರೋ ಯಾಕ್ರೋ ಬೇಕು ನಿಮ್ಗಿದೆಲ್ಲ? ಹಾ, ಅವರು ನಮ್ಮೋರು, ಇವರು ನಮ್ಮೋರು, ಅವ್ರನ್ನೇನು ಮಾಡಬೇಡಿ ಇವ್ರನ್ನೇನು ಮಾಡಬೇಡಿ ಅಂತ ಹೋದ್ರೆ ಕ್ರೈಮ್ಸು ಜಾಸ್ತಿ ಆಗ್ತಾ ಇರ್ತವೆ, ಕ್ರಿಮಿನಲ್ಸು ದಿನ ಉಟ್ಕಂತಾನೆ ಇರ್ತಾರೆ. ಆದ್ರಿಂದಾಗಿ ಪೊಲೀಸ್ ಬುದ್ಧಿಲಿ ನಿಮ್ಗೆ ಪಾಠ ಕಲಿಸ್ತೀನಿ ಕಲಿಸ್ತೀನಿ. ಈ ಅಗ್ನಿ ಜಮದಗ್ನಿ ನಿಮ್ಮನ್ನೆಲ್ಲ ಸುಮ್ಮನೆ ಬಿಡ್ತಾನ? ಆ ಕಳ್ತನ ಮಾಡೋರ್ನ ಸುಮ್ಮನೆ ಬಿಟ್ರೆ, ಸುಲಿಗೆ ಮಾಡೋರ್ನ ಸುಮ್ಮನೆ ಬಿಟ್ರೆ, ಕೊಲೆಗಾರನ್ನ ಸುಮ್ಮನೆ ಬಿಟ್ರೆ ಈ ಸಮಾಜ, ಈ ಸೊಸೈಟಿ ಏನಾಗುತ್ತೆ ಗೊತ್ತಾ? ಎಲ್ಲ ಗಬ್ಬೆದ್ದು ಕುಲಕರ್ಮ ಎದ್ದು ಹೋಗುತ್ತೆ. ಹಾ, ಎಲ್ಲಿ ನೋಡಿದ್ರು ವೈಲೆನ್ಸ್ ವೈಲೆನ್ಸ್ ವೈಲೆನ್ಸ್. ಈ ಅಗ್ನಿ ಜಮದಗ್ನಿ ಮಾತ್ರ ಕ್ಷಮಿಸಲ್ಲ. ಏನ್ ಬೇಕಾದ್ರೂ ಮಾಡ್ರಿ, ಕಳ್ತನ, ದರೋಡೆ, ಕೊಲೆ, ಅತ್ಯಾಚಾರಗಳು ಕಂಡ್ರೆ ಈ ಜಮದಗ್ನಿ ಮಾತ್ರ ಕ್ಷಮಿಸಲ್ಲ. ಹಾ, ಏಯ್ ಮೂರ್ತಿ, ಇವನು ನಮ್ಮೋನು ಇವನು ನಮ್ಮೋನು ಅಂತ ಹೇಳ್ತಿದ್ಯಲ್ಲ, ಮೊದ್ಲು ಇವನಿಗೆ ಬುದ್ಧಿ ಕಲಿಸ್ಬೇಕಾಗಿತ್ತು. ಈಗ ಬಂದು ಪೊಲೀಸ್ ಸ್ಟೇಷನ್ಗೆ ಸಾರ್ ಇವನ್ನ ಏನು ಮಾಡಬೇಡಿ ಸಾರ್ ಅಂತ ಹೇಳ್ತಾ ಇದೆಯಲ್ಲ, ಹೆಂಗ್ರೋ ನಿಮ್ಮನ್ನೆಲ್ಲ ನಂಬೋದು, ಹೆಂಗ್ರೋ ನಂಬ್ಲಿ ನಾನು ನಿಮ್ಮನ್ನ? ಆ
ಗೌಡ್ರೆ, ಇದೇನ್ರಿ ಗೌಡ್ರೆ, ಪೊಲೀಸ್ನವ್ರು ಇಷ್ಟೊಂದು ಮಾತಾಡ್ತಾರೆ, ಫುಲ್ಲು ಸ್ಟ್ರಾಂಗು ಅನ್ನಿಸ್ತೈತಿ ಗೌಡ್ರೆ. ಹಾಂ, ನಾಮ ಆಯ್ಕೊಂಡ್ ಬಂದ್ಬಿಟ್ಟು ಮೂರ್ತಿಗೆ ಮಾತಾಡೋದು ನೋಡ್ರಿ ಹೆಂಗೆ ಮಾತಾಡ್ತಾರೆ. ಹಂಗಾರೆ ನಮ್ಮ ಕೆಂಪಣ್ಣನ ಕತೆ ಕ್ಲೋಸು ಅನ್ನಿಸ್ತೈತಿ. ಹಾಂ, ಪೊಲೀಸ್ ಸ್ಟೇಷನ್ಗೆ ಕೊಳಿಬೇಕಾಗ್ತೈತೋ ಏನೋ ನಮ್ಮ ಕೆಂಪಣ್ಣ. ಹೆಂಗ್ರಿ ಗೌಡ್ರೆ ಮಾಡೋದು ಇವಾಗ? ನಾನೊಂದ್ಸಲಿ ಮಾತಾಡಲಿ ಪೊಲೀಸ್ನರ್ದಾಗ ನೋಡೋಣ.
ಲೇ ಲೇ, ನಮ್ಮ ನರಸಿಂಹಮೂರ್ತಿ ಎಲ್ಲ ಗೊತ್ತೈತೆ, ಸುಮ್ಕಿರ್ಲ. ಅವನಿಂಥ ಪೊಲೀಸ್ನವರೆಲ್ಲ ನೋಡೇವನೇ ಮಾರ್ಕೆಟಿಗೆ ಅವಾಗ ಅವಾಗ ಬರ್ತಾರಲ್ಲ ಪೊಲೀಸ್ನವರು, ಅವ್ರಿಗೆಲ್ಲ ಒಂದಿಟ್ಟು ಕೈ ಬಿಸಿ ಮಾಡಿ ಎಲ್ಲ ಚೆನ್ನಾಗಿ ಇಕ್ಕೊಂಡೆ ಅವ್ನು ಸುಮ್ಕಿರು, ನೀನು ತಲೆ ಕೆಡಿಸ್ಕೊಬೇಡ. ನಮ್ಮ ಕೆಂಪಣ್ಣನ ಬಿಡಿಸ್ತಾನೆ, ನಾವು ಕರ್ಕೊಂಡು ಹೋಗೋಣ ಸುಮ್ಕಿರು. ಏನಪ್ಪ ನರಸಿಂಹಮೂರ್ತಿ, ಮಾತಾಡಪ್ಪ ಪೊಲೀಸ್ನರ್ ತಗಿ. ನಾವು ಸುಮ್ಮನೆ ನಿಂತ್ಕೊಂಡ್ರೆ ಏ ಇವ್ರ ಕಡೆಯಿಂದ ತಪ್ಪಾಯೈತೆ ಅಂತಾನ ಅವನು ಬಿಡಲ್ಲ. ಅದರಿಂದಾಗಿ ನಿಮ್ಮ ಕೈ ಮುಗಿತೀನಿ ಅಂತೀರು, ಮಾತಾಡ್ರಿ ಪೊಲೀಸ್ನರ್ ಹತ್ರ ಮಾತಾಡ್ರಿ ನರಸಿಂಹಮೂರ್ತಣ್ಣ. ಏಯ್, ಏನ್ರಿ ಯಜಮಾನ್ರೆ, ಏನೋ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಾ ಇದ್ದೀರಾ? ನನ್ನ ಹತ್ರ ಕದ್ದು ಮುಚ್ಚಿ ಮಾತಾಡೋದೇನಿಲ್ಲ, ಎಲ್ಲ ಓಪನ್. ಬೇಕಾದ್ರೆ ಬನ್ನಿ, ನೇರವಾಗಿ ಮಾತಾಡಿ. ಅದನ್ನು ಬಿಟ್ಟು ಏನೋ ನರಸಿಂಹಮೂರ್ತಿ ಗೀನೋ ನರಸಿಂಹಮೂರ್ತಿ ಅಂತ ಆದ್ರೆ ಈ ಅಗ್ನಿ ಜಮದಗ್ನಿಗೆ ತಲೆ ಕೆಟ್ಟೋಗುತ್ತೆ. ಹಾ, ಏನೇ ಇದ್ರೂ ನೇರ ದಿಟ್ಟ ನಿರಂತರ ಅಗ್ನಿ ಜಮದಗ್ನಿ. ಹಾ, ಏನಿಲ್ಲ ಸ್ವಾಮಿ, ಏನಿಲ್ಲ. ಅದೇ ನಮ್ಮ ಹುಡುಗನ ಕೆಂಪಣ್ಣನ ಬಿಡ್ರಿ, ಇದೊಂದ್ಸಲಿ ಏನೋ ತಪ್ಪು ಮಾಡ್ಬಿಟ್ಟು ಅವ್ನಿಗೆ ಕ್ಷಮಿಸ್ಬಿಡ್ರಿ, ಅದೇನು ನೋಡ್ಕೊಂತೀವಿ ಅಂತನ ಹೇಳ್ತಾ ಇದ್ದೆ ಅಷ್ಟೇನ. ಹ್ಞೂ, ನಿಮ್ಮನ್ನ ಅದೇನು ನೋಡ್ಕೊಂತೀವಿ, ನಿಮ್ಮ ಕೈ ಮುಗಿತೀನಿ, ಬೇಕಾದ್ರೆ ಬಿಟ್ಬಿಡ್ರಿ ಸ್ವಾಮಿ ಅವ್ರನ್ನ. ಏಯ್, ಏನ್ರಿ ನೋಡ್ಕೊಳ್ಳೋದು ನೀವು ನಮ್ಮನ್ನ? ನಮ್ಮನ್ನ ನೋಡ್ಕೊಳ್ಳೋಕೆ ಸರ್ಕಾರ ಐತಿ. ಮನೆಗೆ ಹೋದ್ರೆ ಹೆಂಡತಿ ಮಕ್ಕಳು ತಂದೆ ತಾಯಿಗಳಿದ್ದಾರೆ, ಇವರೆಲ್ಲ ನೋಡ್ಕೋತಿರ್ಬೇಕಾದ್ರೆ ನೀವೇನ್ರಿ ಎಕ್ಸ್ಟ್ರಾ ನೋಡ್ಕೊಳ್ಳೋದು ನಮ್ಮನ್ನ? ಆ ನಿಮ್ಮ ಮಾತಿನ ಅರ್ಥ ನನಗೆ ಎಲ್ಲ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಏಯ್ ಮೂರ್ತಿ, ನನ್ನ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಇವರು ನನಗೆ ಲಂಚ ಕೊಡಕ್ ಬರ್ತಿದ್ದಾರೆ, ಲಂಚ. ಏಯ್, ಮತ್ತೆ ಲಂಚ ಅಂತ ಅಂದ್ರೆ ಈ ಅಗ್ನಿ ಅಗ್ನಿ ಜಮದಗ್ನಿ ನಿಮ್ಮನ್ನೆಲ್ಲ ಸುಟ್ಟಾಕ್ಬಿಡ್ತಾನೆ. ಲಂಚ ಅಂತ ಒಂದು ಪದ ನನಗೆ ಕಿ ಕಿವುಗಳಿಗೆ ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಮತ್ತೆ ಲಂಚ ಅನ್ನೋದು, ನೋಡ್ಕೋತೀನಿ ಅನ್ನೋದು, ಕೈ ಬಿಸಿ ಮಾಡ್ತೀನಿ ಅನ್ನೋದು, this is not ನನಗಲ್ಲ, ಅರ್ಥ ಮಾಡ್ಕೊಳ್ಳಿ. ಹಾ.
ಏ ಏ ಗೌಡ್ರೆ, ಯಾಕೆ ಮಾತಾಡಕ್ಕೆ ಸಿಕ್ಕಾಯ್ಕೆಂಬ್ತೀರಿ? ಸುಮ್ಕಿರಿ ಗೌಡ್ರಿ. ಅವರು ಒಂದು ಸ್ವಲ್ಪ ಹೊತ್ತು ಮಾತಾಡಿ ಬೈದು ಬಿಡ್ತಾರೆ, ಸುಮ್ಮನಿರಿ ನೀವು. ತಲೆ ಅವರು ನೋಡಿದ್ರೆ ಗೊತ್ತಾ ಅಲ್ವೇ? ಈಗ ನಾನೊಂದ್ಸಲಿ ಮಾತಾಡ್ತೀನಿ ಪೊಲೀಸ್ನವ್ರ ತಾಗಿ. ಹಾಂ, ಹೆಂಗ ನೀವು ತಲೆಗೆಡಿಸ್ಕೋಬೇಡ್ರಿ. ಮೂರ್ತಿ, ಇನ್ನೊಂದು ತಿರುಗಿ ಮಾತಾಡ್ಬಿಡು, ಇನ್ನು ಆಮೇಲೆ ನಾನು ಮಾತಾಡ್ತೀನಿ. ಸಾ, ಈಗ ಏನೋ ತಪ್ಪಾಗ್ಬಿಟ್ಟೈತೆ ಸಾ. ಹಾಂ, ಈಗ ತಪ್ಪು ಮಾಡವನೆ, ಇನ್ನೊಂದು ತಿರುಗಿ ಮಾಡ್ದಂಗೆ ಅದೇನು ಶಿಕ್ಷೆ ಕೊಟ್ಬಿಡ್ಬೇಕಾದ್ರೆ ಬಿಟ್ಬಿಡಿ ಸರ್. ನಿಮ್ಮ ಮನೇಲಿ ಇನ್ನು ಸಣ್ಣ ಮಕ್ಳ ಇದ್ದಾವೆ, ಹೆಂಡ್ತಿ ಇದ್ದಾಳೆ, ಆ ನೋಡ್ಕೊಂಬರ್ ಯಾರೂ ಇಲ್ಲ ಅಲ್ಲಿ ಊರಾಗೆ. ನಿಮ್ಮ ಕೈ ಮುಗಿತೀನಿ, ಬಿಟ್ಬಿಡಿ ಸಾ, ಬಿಟ್ಬಿಡಿ ಸಾ. ಇದೊಂದ್ಸಲಿ ಏನೋ ಕ್ಷಮಿಸ್ಬಿಡಿ ಸಾ. ಹಾಂ, ನಾವೇನು ಮುಂದಕ್ಕೆ ಮಾತಾಡೋಕೆ ಹೋಗಲ್ಲ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು ಸಾ. ನಾವು ತಿರ್ಗಿ ಜಾಸ್ತಿ ಮಾತಾಡೋಕೆ ಹೋಗಲ್ಲ ಸಾ. ಹಾಂ, ನಿಮ್ಮ ಕೈ ಮುಗಿತೀವಿ, ಬಿಟ್ಬಿಡಿ ಸಾ.
ಇವತ್ತು ನಿಮ್ಮ ಅದೃಷ್ಟ ಚೆನ್ನಾಗಿತ್ತು. ನಾನಿನ್ನು ಎಫ್ ಐ ಆರ್ ಬುಕ್ ಮಾಡಿಲ್ಲ. ಎಫ್ ಐ ಆರ್ ಏನಾದ್ರೂ ಬುಕ್ ಮಾಡಿದಿದ್ರೆ ಇಷ್ಟೊತ್ತಿಗೆ ಇವನ್ನ ಒದ್ದು ಒಳಿಕಾಕಿ ಏರೋಪ್ಲೇನ್ ಹತ್ತಿಸ್ಬಿಡ್ತಿದ್ದೆ. ಹಾ, ಇವನ ಅದೃಷ್ಟನೂ ಚೆನ್ನಾಗಿತ್ತು, ಇವನ ಹೆಂಡತಿ ಮಕ್ಕಳ ಅದೃಷ್ಟನೂ ಚೆನ್ನಾಗಿತ್ತು ಅಂತ ಕಾಣ್ತಾ ಇದೆ. ನನ್ನ ತಲೆ ಕೆಟ್ಟೋಗೋ ಅಷ್ಟೊತ್ತಿಗೆ ಇವನ್ನ ಕರ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗ್ಬಿಡಿ, ಇಲ್ಲಾಂದ್ರೆ ನಾನು ಏನ್ ಮಾಡ್ತೀನೋ ಗೊತ್ತಿಲ್ಲ. ಹಾ
ಸಾ ಸಾ ನಿಮ್ಮಿಂದ ಉಪಕಾರ ಆಯಿತು ಸಾ. ಇನ್ನು ನಾನು ಉಸಿರಿರೋವರೆಗೂ ಉಪ್ಪು ಮಾರ್ಕೊಂಡಾದ್ರೂ ಜೀವನ ಮಾಡ್ತೀನಿ ಸಾ. ಕಳ್ತನ, ಸುಲಿಗೆ, ದರೋಡೆಗಂತೂ ಹೋಗಲ್ಲ ಸಾ. ಸಾಲ ಮಾಡಲ್ಲ ಸಾ, ಮೋಸ ಮಾಡಲ್ಲ ಸಾ. ನಿಮ್ಮ ಕಾಲಿಗೆ ಬೀಳ್ತೀನಿ ಸಾ, ನನ್ನ ಕ್ಷಮಿಸ್ಬಿಡಿ ಸಾ. ಇನ್ನೊಂದು ತಿರ್ಗಾ ಪೊಲೀಸ್ ಸ್ಟೇಷನ್ ಕಡೆಗೆ ಬರ್ದಂಥ ಕೆಲಸ ಮಾಡ್ತೀನಿ ಸಾ. ಹಾಂ, ಕಷ್ಟಪಟ್ಟು ದುಡಿತೀನಿ ಸಾ. ಊರು ಬಿಟ್ಟು ಎಲ್ಗೂ ಬರಲ್ಲ ಸಾ. ಸೀನಪ್ಪ ಗೌಡ್ರು ಹೆಂಗೆ ಹೇಳ್ತಾರೆ ಕೇಳ್ಕೊಂಡ್ ಬದುಕ್ತೀನಿ ಸಾ. ನಿಮ್ಮ ಕೈ ಮುಗಿತೀನಿ ಸಾ.
ಏಯ್, ಲಾಸ್ಟಿಗೆ ನಿಂತಿರೋ ಲಾಸ್ಟ್ ಮ್ಯಾನ್ ಕಮ್ ಫಸ್ಟ್. ನಿನ್ನ ಹತ್ರ ಮಾತಾಡ್ಬೇಕು ಅನ್ನಿಸ್ತಾ ಇದೆ. ಹಾ, ನಿನ್ನ ನೋಡ್ತಾ ಇದ್ರೆ ಒಂಥರ ಕ್ರಿಯೇಟಿವ್ ಪರ್ಸನ್ ತರ ಕಾಣ್ತಾ ಇದೀಯಾ, ಆದ್ರೆ ಅಲ್ಲೇ ನಿಂತ್ಕೊಂಡು ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಾ ಇದೀಯಾ. ಯಾಕೆ ನನ್ನ ಮುಂದ್ ಮಾತಾಡೋಕೆ ಧೈರ್ಯ ಇಲ್ವಾ ಅಥವಾ ಮುಜುಗರನ? ಬಾರಪ್ಪ ಮುಂದ್ಕೆ ಬಾಯಿಲಿ.
ಲೇ ಸೀನಾ, ಸಾಹೇಬ್ರು ನಿನ್ನೆ ಕರಿತಿರ್ಬೇಕಣೋ, ಹೋಗಲ್ಲ, ಮುಂದಕ್ಕೆ ಹೋಗಲ್ಲ. ನಮ್ ನಮಸ್ಕಾರ ಸಾ, ನಮಸ್ಕಾರ, ಚೆನ್ನಾಗಿದ್ದೀರಾ ಸಾ?
ಓಹೋ, ಇದ್ಯಾವುದೋ ಎಣ್ಣೆ ಗಾಡಿ ತರ ಕಾಣ್ತಾ ಇದೆಯಲ್ಲ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ವಾಲಾಡ್ತಾ ಇದೆ. ಆ ಏಯ್, ಪೊಲೀಸ್ ಸ್ಟೇಷನ್ಗೆ ಬರ್ಬೇಕಾದ್ರೆ ಎಣ್ಣೆ ಕುಡ್ಕೊಂಡು ಬರಬಾರ್ದು ಅನ್ನೋದು ಪರಿಜ್ಞಾನ ಇಲ್ವಾ ನಿಮ್ಗೆ? ಏನು ಅಷ್ಟೊಂದು ಧಿಮಾಕ? ಆ ಪೊಲೀಸರಾದ್ರೂ ಭಯ ಇಲ್ವಾ?
ಸಾ ಪೊಲೀಸ್ನರಂದ್ರೆ ಫುಲ್ ಭಯ ಸಾ ನಮಗೆ. ಹಾ, ಗಳ್ಳ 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 ನಡುಕ್ತೀವಿ ಅಲ್ಲ ಸಾ. ಯಾಕೆ ಹೆದರ್ಕೋಬೇಕು ಸಾ ಪೊಲೀಸ್ನರಂದ್ರೆ? ಕಾನೂನಿಗೆ ಹೆದರ್ತೀವಿ ಸಾ, ಕಾನೂನಿಗೆ ತಲೆ ಬಾಗ್ತೀವಿ. ಪೊಲೀಸ್ನರ್ಗೂ ಬೆಲೆ ಗೌರವ ಕೊಡ್ತೀವಿ, ಹೆದರ್ಕೊಂಬಕ್ ಹೋಗಲ್ಲ ಸಾ. ನೀವು ಬೇಜಾರು ಮಾಡ್ಕೊಂಬಕ್ ಹೋಗ್ಬೇಡ್ರಿ. ಏನಪ್ಪ ಈ ನನ್ನ ಮಗ ಹಿಂಗೆ ಮಾತಾಡ್ತಾನೆ ಅಂತಾನೆ, ದಯವಿಟ್ಟು ಕ್ಷಮಿಸ್ಬಿಡಿ. ನಾನು ನ್ಯಾಯದ ಪರನೇ ಓಡಾಡ್ತೀನಿ ಸಾ. ಇನ್ನೊಂದು ತಿರ್ಗ ಈ ನನ್ನ ಮಗ ಕೆಂಪ ಏನಾದರೂ ತಪ್ಪು ಮಾಡಿದ್ರೆ ನಾನೇ ಒದ್ದು ನಿಮ್ದ ಕರ್ಕೊಂಬತ್ತೀನಿ ಸಾ. ಆದ್ರೆ ನಾನು ಎಣ್ಣೆ ಕುಡ್ದಿರೋದು ತಪ್ಪು. ಏನ್ ಮಾಡ್ತೀರಾ ಸಾ? ಜೀವನದ ಜಂಜಾಟ, ಹೆಂಡತಿ ಮಕ್ಕಳು ಕಾಟ, ಸಮಾಜದಾಗೆ ದುರ್ನಾತ ಇವೆಲ್ಲ ಇರೋದ್ರಿಂದ ಇವೆಲ್ಲ ಮರಿಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ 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 ಎಣ್ಣೆ ತಗೊಂತೀನಿ ಸಾ. ದಯವಿಟ್ಟು ಕ್ಷಮಿಸ್ಬೇಕು ಸಾ. ಎಣ್ಣೆ ಕುಡಿದು ಪೊಲೀಸ್ ಸ್ಟೇಷನಿಗೆ ಬರಬಾರ್ದಷ್ಟೇ. ನೀವು ಹೇಳ್ತೀರಲ್ಲ ಸಾ, ಪೊಲೀಸ್ನವ್ರಂದ್ರೆ ಭಯ ಇಲ್ವೋ ಅಂತಾನ ಸಾ. ಗೌರವ ಕೊಡ್ತೀವಿ ಸಾ, ಹೆದರ್ಕೊಂಬಕ್ ಹೋಗಲ್ಲ. ಹಾ.
Very good mister creative person, very good. ಆದ್ರೆ ಎಣ್ಣೆ ಕುಡಿಯೋದು ತಪ್ಪಲ್ವಾ? ಪೊಲೀಸ್ನರಿಗೆ ಎದುರ್ಕೊಳ್ಳೋದು ಬೇಡ. ನೀವು ಕಾನೂನಿಗೆ ಗೌರವ ಕೊಡಿ, ಕಾನೂನಿಗೆ ತಲೆಬಾಗಿ ಅಂತಾನೆ ನಾನು ಕೂಡ ಹೇಳ್ತಾ ಇರೋದು. ಯಾಕೆ ಅಂದ್ರೆ ನಾನು ಸಾಯಿ ಕುಮಾರ್ ಅವರ ಅಗ್ನಿ ಪಿಕ್ಚರ್ನ ಇವತ್ತು ಸರಿ ನೋಡ್ಕೊಂಡು ಬೆಳೆದಿರ್ತಕ್ಕಂಥ ವ್ಯಕ್ತಿ. ಪೊಲೀಸ್ ಸ್ಟೇಷನ್ನು, ಪೊಲೀಸ್ ಕಾಕಿ ಅಂತ ಅಂದ್ರೆ ನನಗೆ ಅಪಾರ ಗೌರವ. ಅದರಿಂದಾಗಿ ಹೇಳ್ತಾ ಇದ್ದೀನಿ, ಪೊಲೀಸ್ನರಿಗೆ ನೀವು ಬೆಲೆ ಕೊಡಿ, ತೂಕ ಕೊಡಿ, ಗೌರವ ಕೊಡಿ, ಎದುರ್ಕಮಕ್ ಹೋಗ್ಬೇಡಿ. ಹಾ, ಆದ್ರೆ ಮಿಸ್ಟರ್ ಜೆಂಟಲ್ ಮ್ಯಾನ್, ನೀನು ಎಣ್ಣೆ ಕುಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದಿರೋ ತಪ್ಪು. ನೆಕ್ಸ್ಟ್ ಟೈಮ್ ಈ ತರ ಏನಾದ್ರು ರಿಪೀಟ್ ಆದ್ರೆ ನಿಮ್ಮನ್ನು ಕೂಡ ಒದ್ದು ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ, ಹುಷಾರು. ಹಾ.
ಲೇ ಲೇ ಸೀನಾ, ಕರ್ಕೊಳ್ಳ ಸಾಕವನ್ನ ಕೆಂಪಣ್ಣನ. ಹೋಗನ್ ಕರ್ಕೊಳ್ಳವು. ಈ ಪೊಲೀಸ್ನವ್ರು ಅಷ್ಟೇ ತಿರ್ಗಿ ತಲೆ ತಿಂತಾರೆ. ಬಾಲ ಕರ್ಕೊಳ್ಳ ಹೋಗೋಣ. ಆಯ್ತು ಸಾ, ನೀವು ಹೇಳ್ದಂಗೆ ಬದುಕ್ತೀವಿ. Thank you so much. ನಾವಿನ್ ಬರ್ತೀವಿ ಸಾ.
ಸ್ಟಾಪ್ it. Police ಸ್ಟೇಷನ್ಗೆ ಮತ್ತೆ ಸಾವಿನ ಮನೆಗೆ ಹೋಗ್ ಬರ್ತೀವಿ ಅಂತ ಹೇಳ್ಬಾರ್ದು, ಹೋಗ್ತೀವಿ ಅಂತ ಹೇಳ್ಬೇಕು. ಈ ನನ್ನ ಮಗ ಕೆಂಪಣ್ಣನ ಕರ್ಕೊಂಡು ಇಲ್ಲಿಂದ ಬೇಗ ಎಸ್ಕೇಪ್ ಆಗಿ. ನಾನ್ ತಲೆ ಕೆಡೋ ಅಷ್ಟೊತ್ತಿಗೆ ಇಲ್ಲಿಂದ ಎಸ್ಕೇಪ್ ಆದ್ರೆ ನೀವು ಗೆದ್ಕೊಂಡ್ರಿ ಅಂತ ತಿಳ್ಕೊತೀನಿ. ಇಲ್ಲ ಅಂದ್ರೆ ಮತ್ತೆ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಎಸ್ಕೇಪ್. ಹಾ.